ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಏಳನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಇಡೀ ಲಂಕಾನಗರಿಯಲ್ಲಿ ರಾಕ್ಷಸರ ಮನೆ ಮನೆಗಳಲ್ಲಿಯೂ ಹುಡುಕುತ್ತಾ ಕೊನೆಗೆ ರಾವಣನ ಅರಮನೆಗೆ ಬಂದು ಅಲ್ಲಿನ ಮಹಾವೈಭವವನ್ನು ಕಂಡು ಅಚ್ಚರಿಗೆ ಈಡಾಗಿರುವನು. ಬಲಾಢ್ಯನಾದ ಆತನು ವೈಢೂರ್ಯ ಸುವರ್ಣ ರಾಶಿಗಳಿಂದ ಕೂಡಿ ಬಲವಾದ ಮಳೆಗಾಲದಲ್ಲಿ ಮಿಂಚಿನಿಂದಲೂ ಪಕ್ಷಿ ಸಮುದಾಯದಿಂದಲೂ ಕೂಡಿದ ಮೇಘರಾಶಿಯಂತಿರುವ ಅಂತರ ಗ್ರಹ ಪಂಕ್ತಿಗಳನ್ನು ಕಂಡನು. ಮನೆಗಳಲ್ಲಿ ನಾನಾ ಕಿರುಮನೆಗಳನ್ನು, ಮುಖ್ಯವಾದ ಶಂಖಾಯುಧಗಳನ್ನು, ಧನುಸ್ಸುಗಳನ್ನು ಇಟ್ಟಿರುವ ಕಿರುಮನೆಗಳನ್ನು, ಮನೆಗಳ ಮೇಲ್ಗಡೆ ಸುಂದರವಾದ ಹಾಗೂ ವಿಶಾಲವಾದ ಚಂದ್ರ ಶಾಲೆಗಳನ್ನು ಕಂಡನು. ನಾನಾ ವಸ್ತು ನಿಚಯಗಳಿಂದ ವಿರಾಜಿಸುತ್ತಾ ದೇವಾಸುರರಿಂದಲೂ ಸಹ ಶ್ಲಾಘಿಸಲ್ಪಟ್ಟು ಎಲ್ಲ ವಿಧವಾದ ದೋಷಗಳಿಂದಲೂ ರಹಿತವಾಗಿ ಅವರವರ ಶಕ್ತಿ ಸಾಮರ್ಥ್ಯದಿಂದ ಗಳಿಸಿದಂತಹ ಮನೆಗಳನ್ನು ವಾನರನು ಕಂಡನು. ಎಷ್ಟೋ ಪ್ರಯತ್ನದಿಂದ ಸಂಪಾದಿಸಿದವು, ಸಾಕ್ಷಾತ್ ಮಯನೇ ನಿರ್ಮಿಸಿದನು ಎಂಬಂತೆ ಭೂಮಿಯಲ್ಲಿರುವ ಸಕಲ ಗುಣ ವಿಶೇಷಗಳಿಂದ ಕೂಡಿದವು ಆದ ಲಂಕಾಧಿಪತಿಯ ಮನೆಯನ್ನು ಕಂಡನು. ಬಳಿಕ ಎತ್ತರವಾದ ಮೇಘದ ರೂಪವುಳ್ಳದ್ದು, ಮನೋಹರವಾದ ಹಿರಣ್ಮಯ ಕಾಂತಿಯುಳ್ಳದ್ದು, ರಾಕ್ಷಸರಾಜನ ದೇಹಶಕ್ತಿಗೆ ಅನುರೂಪವಾದುದು, ಅಸಮಾನ ರೂಪವುಳ್ಳದ್ದು ಆದ ಉತ್ತಮ ಭವನವನ್ನು ಕಂಡನು. ಭೂಲೋಕದಲ್ಲಿ ಹರಡಿದ ಸ್ವರ್ಗದಂತೆ ಬಹುರತ್ನ ಸಂಕುಲದ ಕಾಂತಿಯಿಂದ ಜ್ವಲಿಸುತ್ತಾ ನಾನಾ ವೃಕ್ಷಗಳ ಪುಷ್ಪಗಳ ಚೆಲ್ಲುವಿಕೆಯಿಂದ ಕೂಡಿ ಧೂಳು ಹರಡಿರುವ ಗಿರಿಶಿಖರದಂತೆಯೂ ನಾರಿಮಣಿಗಳಿಂದ ಹೊಳೆಯುತ್ತಿರುವಂತೆಯೂ ಕುಡಿ ಮಿಂಚುಗಳಿಂದ ಕೂಡಿದ ಮೇಘಗಳಿಂದ ಪ್ರಕಾಶಿಸುತ್ತಿರುವಂತೆಯೂ ಉತ್ತಮ ಹಂಸಗಳ ಮೇಲೆ ನಿಂತಿರುವಂತೆಯೂ ಐಶ್ವರ್ಯದಿಂದ ಕೂಡಿ ಪುಣ್ಯಾತ್ಮರು ಸಂಚರಿಸುವ ವಿಮಾನದಂತೆಯೂ ಇತ್ತು ಆ ರಾವಣೇಶ್ವರನ ಭವನ. ಬಹುಮೂಲಿಕೆಗಳಿಂದ ಮಂಡಿಸಲ್ಪಟ್ಟ ಗಿರಿ ಶಿಖರದಂತೆಯೂ ಗ್ರಹಗಳಿಂದಲೂ ಚಂದ್ರನಿಂದಲೂ ಚಿತ್ರಿತವಾದ ಆಕಾಶದಂತೆಯೂ ಒಟ್ಟುಗೂಡಿಸಲ್ಪಟ್ಟ ಮೇಘಗಳಂತೆ ಚಿತ್ರಿತವಾಗಿ ಬಹುರತ್ನಗಳಿಂದ ಕೆತ್ತಲ್ಪಟ್ಟ ವಿಮಾನ ರತ್ನವನ್ನು ಹನುಮಂತನು ಕಂಡನು. ಅದರಲ್ಲಿ ಪರ್ವತ ಸಾಲುಗಳಿಂದ ಪೂರ್ಣವಾದ ಭೂಮಿಯು ಚಿತ್ರಿತವಾಗಿತ್ತು. ವೃಕ್ಷ ಸಮುದಾಯಗಳಿಂದ ತುಂಬಿರುವ ಬೆಟ್ಟಗಳು ಚಿತ್ರಿತವಾಗಿದ್ದವು. ಪುಷ್ಪರಾಶಿಗಳಿಂದ ಪೂರ್ಣವಾದ ಮರಗಳು ಚಿತ್ರಿತವಾಗಿದ್ದವು. ಕೇಸರಗಳು, ಎಲೆಗಳು ತುಂಬಿರುವ ಹೂವುಗಳು ಚಿತ್ರಿತವಾಗಿದ್ದವು. ಬೆಳ್ಳಗಿರುವ ಮನೆಗಳು, ಒಳ್ಳೆಯ ಪುಷ್ಪಗಳುಳ್ಳ ಕೊಳಗಳು, ಕೇಸರಗಳಿಂದ ಕೂಡಿದ ಕಮಲಗಳು, ಸುಂದರವಾಗಿ ಸಂತಿನಿಂದ ಎಸೆಯುವ ವನಗಳು ಚಿತ್ರಿತವಾಗಿದ್ದವು. ಪುಷ್ಪ ಎಂದರೆ ಪುಷ್ಪಕವೆಂಬ ಹೆಸರಿನಿಂದ ವಿರಾಜಿಸುತ್ತಾ ರತ್ನ ಕಾಂತಿಯಿಂದ ಬೆಳಗುತ್ತಾ ಉತ್ತಮ ಭವನಗಳಿಗಿಂತಲೂ ಮಿಗಿಲಾದ ಮಹಾಭವನವನ್ನು ಅಲ್ಲಿ ಆ ಮಹಾಕಪಿಯು ಕಂಡನು.
ವೈಡೂರ್ಯಮಯವಾದ ಪಕ್ಷಿಗಳು, ಬೆಳ್ಳಿ ಹವಳಗಳಿಂದ ಮಾಡಿದ ಪಕ್ಷಿಗಳು, ನಾನಾ ದ್ರವ್ಯಗಳಿಂದ ಚಿತ್ರಿತವಾದ ಸರ್ಪಗಳು, ಜಾತಿಗನುಗುಣವಾಗಿರುವಂತೆ ಶುಭದೇಹಗಳಿಂದ ಕೂಡಿದ ಕುದುರೆಗಳು ರಚಿಸಲ್ಪಟ್ಟಿದ್ದವು. ಸುಂದರವಾದ ಮುಖಗಳುಳ್ಳಂತೆ ಕೆತ್ತಲ್ಪಟ್ಟ ಪಕ್ಷಿಗಳು ಹವಳದ ಮತ್ತು ಚಿನ್ನದ ಪುಷ್ಪಗಳುಳ್ಳ ರೆಕ್ಕೆಗಳಿಂದಲೂ ಕೊಂಚವಾಗಿ ಕೊಂಕಿಸಿ ವಿಲಾಸವನ್ನು ತೋರುವಂತಿರುವ ರೆಕ್ಕೆಗಳಿಂದಲೂ ಕೂಡಿ ಸಾಕ್ಷಾತ್ ಮನ್ಮಥನ ರೆಕ್ಕೆಗಳಂತೆ ಶೋಭಿಸುತ್ತಿದ್ದವು. ಒಳ್ಳೆಯ ಸೊಂಡಿಲುಗಳುಳ್ಳ ಆನೆಗಳು ತಮ್ಮ ಕರಗಳಲ್ಲಿ ಕೇಸರದಿಂದ ಕೂಡಿದ ಕನ್ನೈದಿಲೆಯ ಎಲೆಗಳನ್ನು ಹಿಡಿದಂತೆ ಚಿತ್ರಿಸಲ್ಪಟ್ಟಿದ್ದವು. ಲಕ್ಷ್ಮೀದೇವಿಯು ಕೂಡ ಸರೋವರದಲ್ಲಿ ಕಮಲವನ್ನು ಹಸ್ತದಲ್ಲಿ ಹಿಡಿದಂತೆ ಚಿತ್ರಿಸಲ್ಪಟ್ಟಿದ್ದಳು. ಈ ಪ್ರಕಾರ ಹನುಮಂತನು ಸುಂದರವಾದ ಆ ಮನೆಗೆ ಬಂದು ಬಹಳ ಸುಂದರವಾದ ಬೆಟ್ಟದಂತಿದ್ದ ಉತ್ತಮವಾದ ಸುಗಂಧದಿಂದ ಮನೋಹರವಾಗಿದ್ದ ಹಿಮವು ಕರಗಿದ ಬೆಟ್ಟದ ಮನೋಹರವಾದ ಗುಹೆಯಂತೆ ಇದ್ದ ಆ ಭವನವನ್ನು ಕಂಡು ಆಶ್ಚರ್ಯಭರಿತನಾದನು. ರಾವಣನ ಬಾಹುಗಳಿಂದ ರಕ್ಷಿತವಾದುದು ಗೌರವಾರ್ಹವಾದುದು ಆದ ಆ ಪಟ್ಟಣವನ್ನು ಸುತ್ತಾಡುತ್ತಾ ಆ ವಾನರನು ಬಹಳ ಗೌರವಾರ್ಹಳು, ಪತಿಯ ಗುಣಾಧಿಕ್ಯಕ್ಕೆ ಸೋತವಳು ಆದ ಆ ಜನಕ ಕುವರಿಯನ್ನು ಕಾಣದೆ ಬಹು ದುಃಖಿತನಾದನು. ನಾನಾ ವಿಧದಲ್ಲಿ ಯೋಚಿಸುತ್ತಾ ಪ್ರಯತ್ನ ಮಾಡಿದರೂ ಸನ್ಮಾರ್ಗವನ್ನೇ ಅನುಸರಿಸುತ್ತಿದ್ದವನು, ಒಳ್ಳೆಯ ದೃಷ್ಟಿಯಿಂದ ಬಹಳವಾಗಿ ಸುತ್ತಾಡಿದವನು ಆದ ಆ ಮಹಾತ್ಮನ ಮನಸ್ಸು ಜನಕ ಸುತೆಯನ್ನು ಕಾಣದೆ ಬಹಳ ದುಃಖಕ್ಕೊಳಗಾಯಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಏಳನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.